ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಷ್ಟು ದಿನ ಬರೀ ಕೆ ಪಿ ಎಸ್ ಸಿ ಅವರು ಮಾತ್ರ ರಿಸಲ್ಟ್ಗಳನ್ನ ಡಿಲೇ ಮಾಡ್ತಿದ್ರು. ಬಟ್ ಇತ್ತೀಚೆಗೆ ಕೆ ಇ ಎ ಕೂಡ ಇದೇ ಒಂದು ಚಾಳಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಸೊ ಕೆ ಇ ಇಂದ ಹಲವಾರು ರಿಸಲ್ಟ್ಗಳು ಇನ್ನೇನು ಪ್ರಕಟ ಆಗೋದು ಬಾಕಿ ಇದೆ. ಇತ್ತೀಚೆಗಷ್ಟೇ ಆರುನೂರ ಎಪ್ಪತ್ತು ಹುದ್ದೆಗಳ ಏನು ಒಂದು ವಿವಿಧ ನಿಗಮ ಮಂಡಳಿಗಳಲ್ಲಿ ಎಸ್ ಡಿ ಎ ಮತ್ತು ಎಫ್ ಡಿ ಎ ನೇಮಕಾತಿಗಾಗಿ ಒಂದು ಪರೀಕ್ಷೆ ನಡೆದಿತ್ತು. ಸೊ ಅದರ ಒಂದು ಸ್ಕೋರ್ ಲಿಸ್ಟನ್ನು ಕೆ ಇ ಎ ತನ್ನ ಅಫಿಷಿಯಲ್ ವೆಬ್ಸೈಟಲ್ಲಿ ರಿಲೀಸ್ ಮಾಡಿತ್ತು. ಅದಾದ ನಂತರ ಆಕ್ಷೇಪಣೆಗೂ ಕೂಡ ಸಮಯಾವಕಾಶವನ್ನು ನೀಡಿತ್ತು. ತುಂಬ ಜನ ಅಬ್ಜೆಕ್ಷನ್ನ ಕೂಡ ಹಾಕಿದ್ರಿ. ಬಟ್ ಇನ್ನೂ ಕೂಡ ಯಾವುದೇ ಒಂದು ಫೈನಲ್ ರಿಸಲ್ಟನ್ನು ರಿಲೀಸ್ ಮಾಡಿಲ್ಲ. ಸೊ ಈಗ ಹತ್ತತ್ರ ಎಕ್ಸಾಮ್ ಮುಗಿದು ಮತ್ತೆ ಫೋರ್ ಟು ಫೈವ್ ಮಂತ್ಸ್ ಜಾಸ್ತಿನೇ ಆಯಿತು. ಆದ್ದರಿಂದಲೇ ಈ ಒಂದು ಫಲಿತಾಂಶವನ್ನು ಪ್ರಕಟ ಮಾಡಿ ಅಂತ ಈ ಹಿಂದೆ ಕೂಡ ಕೆ ಇ ಎಗೆ ರಿಕ್ವೆಸ್ಟನ್ನು ಮಾಡಿದ್ರು ವಿದ್ಯಾರ್ಥಿಗಳು, ಯಾವುದೇ ಪ್ರಯೋಜನ ಆಗಿಲ್ಲ. ಅದಕ್ಕಾಗಿ ಇವತ್ತು ಕರೆಕ್ಟು ಎರಡು ಗಂಟೆಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಒಂದು ಎಕ್ಸ್ ಖಾತೆಯಲ್ಲಿ ಒಂದು ಟ್ವಿಟರ್ ಅಭಿಯಾನ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಭಾಗವಹಿಸಿ ಆ ಟ್ವಿಟರ್ ಅಭಿಯಾನದಲ್ಲಿ ರಿಪೋಸ್ಟ್ ಮಾಡಿ. ಆ ಎರಡು ಗಂಟೆಗೆ ಸರಿಯಾಗಿ ನೀವು ಏನೇ ಕೆಲಸ ಇದ್ದರೂ ಕೂಡ ಒಂದಿಷ್ಟು ಸಮಯವನ್ನು ಮೀಸಲಿಟ್ಟು ನಿಮ್ಮ ಒಂದು ಆರುನೂರ ಎಪ್ಪತ್ತು ಹುದ್ದೆಗಳು ಏನಿದೆ ನೇಮಕಾತಿಗೆ ಸಂಬಂಧಪಟ್ಟಾಗೆ ಅಂತಿಮ ಫಲಿತಾಂಶವನ್ನು ಬಿಡ್ರಿ ಅಂತೇಳಿ ಒಂದು ಒತ್ತಾಯ ಮಾಡೋ ಮೂಲಕ ಒಂದು ಟ್ವಿಟರ್ ಅಭಿಯಾನವನ್ನು ದಯವಿಟ್ಟು ನೀವು ಬೆಂಬಲಿಸಿ, ಸೊ ರಿಪೋಸ್ಟ್ ಮಾಡಿ. ಕಾರಣ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಟ್ವಿಟರ್ ಅಭಿಯಾನ ಕೂಡ ಟ್ರೆಂಡ್ ಆಯಿತು ಅಂತಂದರೆ ಅವರಿಗೆ ಅಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಹಿಂದೆ ನೋಡಿದ್ದೀವಿ ನಾವು ಹಲವಾರು ಒಂದು ವಿಚಾರಗಳಲ್ಲಿ. ಅದರಿಂದ ದಯವಿಟ್ಟು ನೀವು ಈ ವಿಚಾರದ ಬಗ್ಗೆ ಲೇಜಿ ಮಾಡಬೇಡಿ. ನಾನು ಅದರ ಒಂದು ಲಿಂಕನ್ನು ಕೂಡ ಹಾಕಿರ್ತೀನಿ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ದಯವಿಟ್ಟು ಲಿಂಕನ್ನು ಕ್ಲಿಕ್ ಮಾಡಿ. ನೀವು ಒಂದು ಎಕ್ಸ್ ಖಾತೆ ಯಾರು ಯೂಸ್ ಮಾಡ್ತಿಲ್ಲ, ದಯವಿಟ್ಟು ಇನ್ಸ್ಟಾಲ್ ಮಾಡಿಕೊಂಡು ಸ್ವಲ್ಪ ಕ್ರಿಯೇ ಅಕೌಂಟನ್ನು ಕ್ರಿಯೇಟ್ ಮಾಡಿ ಯೂಸ್ ಮಾಡೋದನ್ನು ಕಲೀರಿ. ಕಾರಣ ನೀವು ಇಲ್ಲಿ ಏನೇ ಬೇರೆ ಬೇರೆ ಸೋಷಿಯಲ್ ಮೀಡಿಯಾಗಳನ್ನು ಯೂಸ್ ಮಾಡಿದರೂ ಕೂಡ ಬಟ್ ಟ್ವಿಟರ್ ಅಷ್ಟು ಒಂದು ಎಫೆಕ್ಟಿವ್ ಬೇರೆ ಯಾವುದೂ ಇರಲ್ಲ. ಸೊ ಈಸಿಯಾಗಿ ಅಲ್ಲಿ ಇಲಾಖೆಗಳಿಗೆ ನಾವು ಅದನ್ನು ಮಾಹಿತಿಯನ್ನು ತಲುಪಿಸಬಹುದು. ಆ ಮಾಹಿತಿ ಮೂಲಕ ಅವರು ಅದಕ್ಕೆ ರೆಸ್ಪಾನ್ಸನ್ನು ಕೂಡ ಮಾಡ್ಬೋದು. ಸೊ ದಯವಿಟ್ಟು ಈ ವಿಚಾರವನ್ನು ನೆನಪಲ್ಲಿ ಇಟ್ಕೊಂಡಿರಿ. ಏನು ಆರುನೂರ ಎಪ್ಪತ್ತು ಹುದ್ದೆಗಳು ಬರೀ ರಿಸಲ್ಟ್ ಕೇಳ್ತೀರಾ, ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ ಕಮೆಂಟ್ ಹಾಕಿ ಹೇಳ್ತೀರಾ. ಬಟ್ ಇಂಥ ವಿಚಾರ ಬಂದಾಗ ನೀವು ಅಲ್ಲಿ ಪೋಸ್ಟ್ ಮಾಡಲ್ಲ, ರೀಪೋಸ್ಟ್ ಹಾಕಲ್ಲ ಆ್ಯಂಡ್ ಅಂಥವಕ್ಕೆ ಬೆಂಬಲ ಕೊಡಲ್ಲ. ಸೊ ಅವೆಲ್ಲ ಮಾಡಿಲ್ಲ ಅಂತಂದರೆ ಆಗಲ್ಲ. ದಯವಿಟ್ಟು ಇಲ್ಲಿ ಎಲ್ಲದಕ್ಕೂ ಕೂಡ ಹೋರಾಟ ಮಾಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಇವತ್ತು ಎರಡು ಗಂಟೆಗಿದೆ, ಯಾರ್ಯಾರು ಆರುನೂರ ಎಪ್ಪತ್ತು ಹುದ್ದೆಗಳ ಒಂದು S D F D ಪರೀಕ್ಷೆ ಬರ್ತಿದ್ದೀರಾ, ಸೊ ಅವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.